ನಮಸ್ಕಾರ ಎಲ್ಲರಿಗೂ, welcome to Kavya Somlitha channel. L ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋದೊಳಗಡೆ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ದಿನ ಆಗಿದೆ ವಿಡಿಯೋ ಹಾಕಿ, ತುಂಬ ಅಪ್ಡೇಟ್ಸ್ ಇದೆ, ಎಷ್ಟೊಂದು ಅಪ್ಡೇಟ್ಸ್ನ ನಾನು ಮರೆತು ಹೋಗಿರ್ತೀನಿ. ಯಾವುದ್ಯಾವ್ದು ನೆನಪಿದೆಯೋ ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋದೊಳಗಡೆ ಹೋಗೋಣ. ಇಲ್ಲಿ ಬಂದು ನಾನು ಮಶ್ರೂಮ್ ಹಾರ್ವೆಸ್ಟ್ ಮಾಡ್ತಾ ಕೆಲವೊಂದು ಈ ಇಷ್ಟು ದಿನಗಳಲ್ಲಿ ಏನೇನು ಅಪ್ಡೇಟ್ ಇದೆಯೋ ಪ್ರತಿಯೊಂದನ್ನು ಹೇಳ್ತಾ ಬರ್ತೀನಿ. ನನ್ನ ಹತ್ರ ಟ್ರೈನಿಂಗ್ ತೊಗೊಂಡವರು ಯೂಟ್ಯೂಬ್ ವೀಡಿಯೋಸ್ನೆಲ್ಲ ಚೆನ್ನಾಗಿ ಫಾಲೋ ಮಾಡ್ತಾ ಇರ್ತೀರಾ. ತುಮಕೂರು ಸೈಡು ತುಂಬ ಜನ ಟ್ರೈನಿಂಗ್ ಬಂದಿದ್ರಿ, ಟ್ರೈನಿಂಗ್ ತೊಗೊಂಡಿದ್ದೀರಾ ಸಹ. ತುಮಕೂರು ಸೈಡ್ ಇಲ್ಲ ಮಾರ್ಕೆಟಿಂಗು ಇಲ್ಲ ಅಂತ ಹೇಳ್ಕೊಂಡು ಬಂದಿದ್ದೆ ನಾನು. ತುಮಕೂರಲ್ಲಿ ಇವಾಗ ರೀಸ ಇವಾಗ ಗ್ರೋವರೇನೇ ಸ್ವಲ್ಪ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಅಂತ ಮಶ್ರೂಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನಿಮ್ಮಲ್ಲಿ ಯಾರಾದರೂ ತುಮಕೂರು ಸೈಡವರು ಇದಕ್ಕೆ ಮುಂಚೆ ನಾನು ಮೆಸೇಜ್ ಮಾಡಿದ್ದೆ, ನೋಡಿದ್ರಿ, ರೆಸ್ಪಾಂಡ್ ಮಾಡಿಲ್ಲ ಅಂತೆಲ್ಲ ಹೇಳಕ್ಕೆ ಹೋಗಬೇಡಿ. ನಾನು ಅಲ್ಲಿ ಅವೈಲೇಬಲ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಇಲ್ಲಾಂದರೆ ಸುಮ್ಮನೆನೂ ಆಗಿಬಿಟ್ಟಿರ್ತೀನಿ. ಇವಾಗ ನೀವು ರೆಸ್ಪಾಂಡ್ ಮಾಡಿ, ಯಾಕೆ ಅಂದರೆ ನೀವು ನೋ ನಾನು ನೋಡಿಕೊಂಡು ಸರ್ಚ್ ಮಾಡಿಕೊಂಡು ಮಾಡೋದು ತುಂಬ ಕಷ್ಟದ ಕೆಲಸ ನನಗೆ. ನನಗೆ ದಿನ ಅಂದರೆ ಮೆಸೇಜ್ಗಳು ಜಾಸ್ತಿ, ವಾಟ್ಸಪ್ಪಲ್ಲಿ ಚಾಟಿಂಗ್ಸ್ ಎಲ್ಲ ಜಾಸ್ತಿ ಆಗೋಗಿರೋದ್ರಿಂದ ಅದನ್ನು ಸರ್ಚ್ ಮಾಡೋದಕ್ಕೆ ಹಿಂದೆ ಎಲ್ಲ ಹೋಗ್ಬಿಟ್ಟು ಹುಡ್ಕೋದು ತುಂಬ ಕಷ್ಟ. ನೀವೇ ಒಂದ್ಸಲ ರಿಮೈಂಡ್ರ್ ಮೆಸೇಜ್ ಹಾಕಿ. ತುಮಕೂರು ಸೈಡು ಯಾರು ಗ್ರೋವರ್ಸ್ ಇದ್ರೂ, ಅಂದರೆ ಅವ್ರು ನನ್ನ ಹತ್ರ ಟ್ರೈನಿಂಗ್ ತೊಗೊಂಡೇ ಇರಬೇಕು ಅಂತ ಏನೂ ಕಂಪಲ್ಸರಿ ಇಲ್ಲ, ಇರೋರಿದ್ರೂ ಅವ್ರಿಗೆ ಫಸ್ಟ್ ಪ್ರಿಯಾರಿಟಿಲಿ ಕೊಡ್ತೀನಿ. ಇಲ್ಲ ಅಂದ್ರೂ ಇವಾಗ ಗ್ರೋವರ್ ಆಗಿದ್ದರೆ ನೀವು ತುಮಕೂರು ಸೈಡು ಮಶ್ರೂಮ್ ಗ್ರೋವರ್ ಅಂತ ಅನ್ನೋದಕ್ಕೋಸ್ಕರ ಒಂದು ಫೋಟೋ ಕಳಿಸಿದ್ರು ಸಾಕು. ಅದೇನಂದರೆ ನೀವು ಗ್ರೋವರ್ ಅಂತ ತಿಳ್ಕೊಳೋದಕ್ಕೋಸ್ಕರ ಫೋಟೋಸ್ ಕೇಳ್ತೀನಿ ಅಷ್ಟೇ. ಕಳಿಸ್ಕೊಟ್ರೆ ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ನ ಕಳಿಸ್ಕೊಡ್ತೀನಿ ತುಮಕೂರು ಸೈಡ್ ಇರೋರಿಗೆ ಇದು. ಮತ್ತು ಲಾಸ್ಟ್ ವೀಡಿಯೋಗಳಲ್ಲೇ ಹೇಳ್ಕೊಂಡು ಬಂದಿದ್ದೀನಿ, ಮಧುರೈ ಸೈಡ್ ಅವರು ತುಂಬ ಫಾಲೋಅಪ್ ಮಾಡಿದ್ರು. ಬೆಂಗಳೂರಿಂದ ಪಿಕ್ ಮಾಡ್ಕೊತಾರಂತೆ ಅವರು. ನಿಮ್ಮ ಕಡೆಯಿಂದ ಡೈರೆಕ್ಟ್ ಮಧುರೈಗೆ ಅಂದರೆ ಬಸ್ ಫೆಸಿಲಿಟಿ, ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಇದೆ ಅನ್ನಂಗಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ನೂರು ಕೆ ಜಿವರೆಗೂ ರಿಕ್ವೈರ್ಮೆಂಟ್ ಇದೆಯಂತೆ ಡೈಲಿ ಮಧುರೈಯಲ್ಲಿರೋರಿಗೆ. ಅವ್ರು ತುಂಬ ಜನ ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಟ್ರು ನನಗೆ, ನಾನು ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ. ಮತ್ತು ತುಂಬ ಜನ ಈ ನಡುವೆ ಅಂತೂ ತುಂಬ ಕಾಂಟ್ಯಾಕ್ಟ್ಸ್ ಕಾಲ್ಸ್ ಬರ್ತಾಯಿದೆ. ನಾನು ಹೆಚ್ಚಿಗೆ ಏನಂದರೆ ಕೆಲವೊಂದು ನಂಬರ್ಸ್ ಸೇವ್ ಮಾಡ್ಕೊಳಕ್ಕೂ ಆಗ್ತೀರಾ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಅಂದರೆ ಈ Bengaluru R R Nagar side, Rajarajeshwari Nagar side ಯಾರಾದರೂ ನೀವು ಗ್ರೋವರ್ಸ್ ಇದ್ದು ಮಾರ್ಕೆಟಿಂಗ್ ಪ್ರಾಬ್ಲಮ್ ಅಂತ ಆಗ್ತಿದೆ ಅಂದ್ಕೊಂಡ್ರು ಫೋಟೋಸ್ ಕಳಿಸಿ. ಇವೆಲ್ಲ ಏನಂದರೆ ನೂರೈವತ್ತು ರೂಪಾಯಿ ಕೊಡ್ತಾರೆ ಗ್ರೋವರ್ಸು, ಸಾರಿ ಡಿಸ್ಟ್ರಿಬ್ಯೂಟರ್ಸು ನೂರೈವತ್ತರಿಂದ ನೂರ ಅರವತ್ತು ಕೊಡ್ತಾರೆ. ಇನ್ನೂ ಜಾಸ್ತಿನೂ ಕೊಡ್ಬೋದೇನೋ ಕೆಲವರು, ಬಟ್ ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಸ್ಟ್ಯಾಂಡರ್ಡ್ ಡಿಸ್ಟ್ರಿಬ್ಯೂಟರ್ಸ್ ಯಾರಿದ್ದಾರೋ ಅವರೆಲ್ಲ ನೂರೈವತ್ತು ನೂರ ಅರವತ್ತು ರೂಪಾಯಲ್ಲೇ ಇದ್ದಾರೆ. ಸೊ ರೆಗ್ಯುಲರಾಗಿ ತುಂಬ ವರ್ಷಗಳಿಂದ ಮಾಡ್ತಾ ಇರೋರು ದುಡ್ಡು ಇನ್ಕ್ರೀಸ್ ಮಾಡಲ್ಲ.
ಬೇರೆಯವ್ರು ಇವಾಗ ಏನೇನು ನಾನು ನಿಮ್ಗೆ ಹೇಳ್ತಾ ಇದ್ದೀನೋ ಇವ್ರದ್ದು ನನಗೆ ಗೊತ್ತಿಲ್ಲ. ನನಗೆ ಕೇಳ್ತಾರೆ ಎಷ್ಟು ಮೇಡಮ್ ಅಂತ. ನಾನು ಡೈರೆಕ್ಟು ಗ್ರೋವರ್ಸ್ ನಂಬರ್ ಕೊಡ್ತೀನಿ, ಅವ್ರದ್ದು ಅಮೌಂಟ್ ಎಷ್ಟಿರುತ್ತೋ ನನಗೆ ಗೊತ್ತಿಲ್ಲ. ಇವಾಗ ನೀವು ಚೆನ್ನಾಗಿ ಕೊಡ್ತಾ ಇರ್ಬೋದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿಗೆ. ನಾನು ಯಾವುದೋ ನಾನು ನಾನು ಮಾತಾಡಿಬಿಟ್ಟು ಮಧ್ಯವರ್ತಿ ನೂರೈವತ್ತು ರೂಪಾಯಿ ಕೇಳಿ ಸರ್, ಇನ್ನೂರು ರೂಪಾಯಿ ಕೇಳಿ ಸರ್ ಅಂತ ಹೇಳ್ಬಿಟ್ಟು ಯಾವ ಗ್ರೋವರ್ಗೂ ಏನೋ ಮೋ ಚೀಟ್ ಆಗೋ ಚೆನ್ನಾಗಿರಲ್ಲ ಅಂತ ನಾನು ಯಾರ ಹತ್ರಗೂ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡೋಕ್ಕೆ ಹೋಗಲ್ಲ, ಯಾ ಎಷ್ಟು ಅಮೌಂಟು ಅಂತ. ಡೈರೆಕ್ಟು ನಿಮಗೆ ಗ್ರೋವರ್ಸ್ ನಂಬರ್ ಕೊಡ್ತೀನಿ, ನೀವು ಮಾತಾಡ್ಕೊಳ್ಳಿ, ನಿಮ್ಗೆ ಎಷ್ಟಾಗುತ್ತೆ ಅವ್ರಿಗೆ ಎಷ್ಟಾಗುತ್ತೋ ನೀವು ಮಾತಾಡ್ಕೊಳ್ಳಿ ಅಂತ ಹೇಳಿರ್ತೀನಿ ಅಷ್ಟೇ. ನಾನು ಯಾವುದೋ ಅಮೌಂಟು ನಾನು ಮಧ್ಯವರ್ತಿಯಾಗಿ ನಿಂತ್ಕೊಂಡು ಮಾತಾಡಿರಲ್ಲ. ಸೊ ಇಲ್ಲಿ ಬೆಂಗಳೂರಲ್ಲಾದರೆ ಸ್ಟ್ಯಾಂಡರ್ಡ್ ಡಿಸ್ಟ್ರಿಬ್ಯೂಟರ್ಸ್ ಏನಂದರೆ ನೂರ ಐವತ್ತು ರೂಪಾಯಿ ನೂರ ಅರವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಇವರೆಲ್ಲ ಇವಾಗ ನಾನೇನು ಹೊಸಬರು ತುಮಕೂರಲ್ಲಿ ಅಂತೆಲ್ಲ ಹೇಳ್ತಾ ಇದ್ದೀನೋ ಅವ್ರ ಹತ್ರ ನೀವೇ ಮಾತಾಡಿಕೊಂಡು ಹೆಚ್ಚಿಗೂ ಸಹ ಕೋಟ್ ಮಾಡಿಕೊಂಡು ಅವ್ರು ಕೊಡ್ತಾರೆ ಅಂದರೆ ಹೆಚ್ಚು ಕೋಟ್ ಮಾಡಿಕೊಂಡು ಸಹ ನೀವು ಅವ್ರಿಗೆ ಸೇಲ್ ಮಾಡ್ಕೊಬೋದು ಅಂತ ಹೇಳ್ತಾ, ಇಲ್ಲಿ ಬಂದು ನಂದು ಮಶ್ರೂಮ್ ಫಾರ್ಮ್ದು ಹಾರ್ವೆಸ್ಟಿಂಗ್ ಜೊತೆಗೆ ಲಾಸ್ಟ್ ರೀಸೆಂಟ್ ಟೈಮಲ್ಲಿ ಏನೇನು ಆಗಿದೆಯೋ ಅದನ್ನೆಲ್ಲ ಸಹ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಚಾಫ್ ಕಟ್ರ್ ಅವೈಲೇಬಲ್ ಇದೆ ಅಂತ ಒಂದು ಫೋಟೋಸ್ ಏನೋ ರೀಸೆಂಟ್ ಟೈಮಲ್ಲಿ ನನ್ನ ವಾಟ್ಸಪ್ ಗ್ರೂಪ್ಗೆ ಬಂದಿತ್ತು. ಚಾಫ್ ಕಟರ್ ಯಾರಿಗಾದ್ರೂ ಬೇಕಿದ್ದರೆ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಚಾಫ್ ಕಟರ್ ಒಂದೇ ಒಂದು ಅವೈಲೇಬಲ್ ಇದೆ, ಯಾರು ಫಸ್ಟ್ ಕಾಂಟ್ಯಾಕ್ಟ್ ಮಾಡ್ತೀರೋ ಅವ್ರಿಗೆ ಆ ನಂಬರ್ ಕೊಡ್ತೀನಿ. ಆಮೇಲಿಂದ ಯಾರಿಗೂ ಬೇರೆಯವ್ರಿಗೂ ಕೊಟ್ಟರು ವೇಸ್ಟ್ ಆಗುತ್ತೆ. ಯಾರಿಗೆ ಬೇಕಿದೆಯೋ ಅವ್ರು ಕಾಂಟ್ಯಾಕ್ಟ್ ಮಾಡಿ. ಚಾಫ್ ಕಟ್ರ್ ಅವೈಲೇಬಲ್ ಇದೆ ಇವಾಗ ಪ್ರೆಸೆಂಟ್ಲಿ. ಮೈಸೂರು ರೋಡ್ ಸೈಡು ಒಂದು ಪ್ಲೇಸ್ನ, ಅಂದರೆ ಒಂದು ತೌಸಂಡ್ ಸ್ಕ್ವೇರ್ ಫೀಟ್ ಪ್ಲೇಸ್ನ ಮಶ್ರೂಮ್ ಫಾರ್ಮ್ ಮಾಡೋದಕ್ಕೋಸ್ಕರ ಕೊಡ್ತೀನಿ ಅಂತ ಒಬ್ಬರು ಇಂಟ್ರೆಸ್ಟೆಡ್ ಇರೋರು ಇದ್ದಾರೆ. ಸೊ ಮೈಸೂರು ರೋಡ್ ಸೈಡು ಯಾರಾದರೂ ನೀವು ನೋಡ್ತಾ ಇದ್ದೀರಾ ಅಂದ್ಕೊಳ್ಳಿ ಮಶ್ರೂಮ್ ಫಾರ್ಮ್ ಮಾಡಬೇಕು ಅಂತ. ಅದು ನೀರು, ವಾಟರ್ ಫೆಸಿಲಿಟಿ, ಕರೆಂಟ್ ಫೆಸಿಲಿಟಿ ಎಲ್ಲ ಇದೆ ಅದರಲ್ಲಿ. ಒಂದು ಗೋಡೌನ್ ಥರ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕೊಡ್ತೀನಿ, ಡೈರೆಕ್ಟ್ ಮಾತಾಡ್ಕೊಳ್ಳಿ. ಇಲ್ಲಿ ಬೆಲ್ಲದ ಪೌಡರು ಹೊಸ ಇದು ಮೈ ಮಂಡ್ಯದಲ್ಲಿ ಮಾಡ್ತಾಯಿದ್ದಾರೆ, ಇದು ಔಟ್ಲೆಟ್ ಇದೆ. ಇದು ಟ್ರೆಡಿಷ್ನಲ್ ವೇ, ಅಂದರೆ ಯಾವುದೇ ರೀತಿ ಕೆಮಿಕಲ್ ಹಾಕ್ದಿರಂಗೆ ಟ್ರೆಡಿಷ್ನಲ್ ವೇಯಲ್ಲಿ ಬೆಲ್ಲದ ಪೌಡರು, ಜಾಗ್ರಿ ಪೌಡರ್ನ ರೆಡಿ ಮಾಡ್ತಾಯಿದ್ದಾರೆ. ಇದು ಬಂದು ಬೆಂಗಳೂರಲ್ಲಿ ನನ್ನ ಹತ್ರ ಒಂದು ಸ್ವಲ್ಪ ಸ್ಯಾಂಪಲ್ ಒಂದು ಟ್ವೆಂಟಿ ಪ್ಯಾಕೆಟ್ಸ್ ಅಷ್ಟು ಕೊಟ್ಟೋಗಿದ್ದಾರೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಬೆಲ್ಲದ ಪೌಡರು ಕೆಮಿಕಲ್ ಇಲ್ದಿರೋ ಅಂಥದ್ದು ಹೆಲ್ದಿ ಬೆಲ್ಲದ ಪೌಡ್ರು, ಜಾಗ್ರಿ ಪೌಡ್ರು ತೊಗೊಳ್ಬೇಕು ಅಂತಿದ್ರೆ ಕೆ ಆರ್ ಪುರಂ ನಿಯರ್ ಇದ್ದರೆ ನನ್ನ ಹತ್ರ ಅವೈಲೇಬಲ್ ಇದೆ. ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಲೊಕೇಶನ್ ಕಳಿಸ್ತೀನಿ. ಜಾಗ್ರಿ ಪೌಡ್ರು ಅರ್ಧ ಕೆ ಜಿ ಅರವತ್ತೈದು ರೂಪಾಯಿ ಇದೆ. ಒಂದು ಕೆ ಜಿ ತೊಗೊಂಡ್ರೆ ಮೂವ ನೂರ ಮೂವತ್ತು ರೂಪಾಯಿ ಎಷ್ಟೋ ಹಾಕಿದ್ದು, ನೂರ ಹತ್ತೋ ಎಷ್ಟೋ ಹಾಕಿದ್ದಾರೆ. ಅದರಲ್ಲಿ ಎಮ್ ಆರ್ ಪಿ ರೇಟ್ ನೋಡಿ ನಿಮಗೆ ಆ ಎಮ್ ಆರ್ ಪಿ ರೇಟ್ಗೆ ಕೊಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಜಾಗ್ರಿ ಪೌಡರು, ಅಂದರೆ ಇದು ಹಾಲಲ್ಲಿ ಹಾಕಿದ್ರೂ ಒಡೆಯಲ್ಲ, ಸಿಕ್ಸ್ ಮಂತ್ಸ್ ಎಕ್ಸ್ಪೈರಿ ಡೇಟು. ಇದು ಶನಿವಾರ ಟ್ರೈನಿಂಗ್ ಲಿಮ್ಸಸ್ಸು, ಅಂದರೆ ಶನಿವಾರ ಟ್ರೈನಿಂಗ್ ತೊಗೊಳೋವಾಗ ಯಾರ್ಯಾರು ಅಂದರೆ ಇವು ಈ ಸರ್ ತುಂಬ ಆ್ಯಕ್ಟಿವ್ ಇದ್ದರು, ಮತ್ತು ಕೆಲವರು ಯಾರ್ಯಾರು ಕೇಳಿಸ್ಕೊತ ನನಗೇನಾದರೂ ಇದಿದ್ದರೆ ಡೌಟ್ಫುಲ್ ಆಗಿದ್ದರೆ ಅವ್ರ ಹತ್ರ ಎಲ್ಲ ಪ್ರತಿಯೊಬ್ಬರ ಹತ್ರನೂ ನಾನು ಯಾರ್ಯಾರು ಬಂದಿರ್ತಾರೋ ಅವರಲ್ಲಿ ಇಂಟ್ರೆಸ್ಟಿಂಗಾಗಿ ಹೇಳೋಕ್ಕೆ ರೆಡಿ ಇರೋರ ಹತ್ರ ಟ್ರೈನ್ ಒಂದ್ಸಲ ಲಾಸ್ಟಲ್ಲಿ ಹೇಳಿಸ್ತೀನಿ ಏನೇನು ಅರ್ಥ ಆಗಿದೆ ಅವ್ರ ಸೆಷನಲ್ಲಿ ನಾನು ಏನೇನು ಹೇಳ್ಕೊಟ್ಟೆ ಅಂತ ಅವ್ರು ಇನ್ನೊಂದ್ಸಲ ರಿವೈಸ್ ಮಾಡಬೇಕು. ಆ ರೀತಿ ಇಲ್ಲಿ ಪ್ರಾಕ್ಟಿಕಲ್ಲಾಗಿ ಟ್ರೈನಿಂಗಲ್ಲಿ ಪ್ರಾಸೆಸ್ ಎಲ್ಲ ಮಾಡಿಸಿ ಮಾಡಿಸ್ತೀನಿ ಅವ್ರ ಕೈಲಿ ಅರ್ಥ ಆಗಲಿ ಅನ್ನೋದು. ಮತ್ತು ಲಾಸ್ಟಲ್ಲಿ ಹೋಗೋವಾಗ ಅಣಬೆ ಬೀಜ ರಾ ಮೆಟೀರಿಯಲ್ ಸ್ಯಾಂಪಲ್ಲು ಫ್ರೀ ಕೊಡ್ತೀನಿ. ಅಂದರೆ ಟ್ರೈನಿಂಗ್ ಚಾರ್ಜಸ್ಸು ನಾಲ್ಕು ಸಾವಿರ ರೂಪಾಯಿ ಇರುತ್ತೆ, ಅದರಲ್ಲೇ ಇನ್ಕ್ಲೂಡೆಡ್ ಅಂತಲೂ ಅಂದ್ಕೊಬೋದು. ಏನಂದರೆ ಅವ್ರ ಹತ್ರ ಇವೆಲ್ಲ ಮಾಡಿಸಿ ಪ್ರಾಕ್ಟಿಕಲ್ ನಾಲೆಡ್ಜ್ ಕೊಟ್ಟು ಮತ್ತು ಮೆಟೀರಿಯಲ್ಸ್ ಫ್ರೀ ಕೊಟ್ಟಾಗ ಅವ್ರಿಗೆ ಮಾಡೋದಕ್ಕೆ ಬರಬೇಕು, ಅದು ಮೇಯ್ನು. ಇಲ್ಲಿ ಬಂದು ಮೈಸೂರಿಂದ ಬಂದಿರೋರಿದ್ದಾರೆ, ಮಂಡ್ಯದಿಂದ ಬಂದಿರೋರಿದ್ದಾರೆ, ಚಿತ್ರದುರ್ಗದಿಂದ ಬಂದಿರೋರಿದ್ದಾರೆ, ಗೋವಾಯಿಂದ ಬಂದಿರೋರು, ತಮಿಳ್ನಾಡಿಂದ ಬಂದಿದ್ದಾರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, ತುಂಬ ತುಮಕೂರಿಂದ ಬಂದಿದ್ದಾರೆ, ದೊಡ್ಡಬಳ್ಳಾಪುರದಿಂದ ಬಂದಿದ್ದಾರೆ. ಸೊ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸಲ್ಲೆಲ್ಲಿಂದ ಎಲ್ಲ ಬಂದಿರೋರು ಇದ್ದಾರೆ. ಇಲ್ಲಿ ಬೆಂಗಳೂರಿಂದ ಸಹ ನಿಯರ್ ಬೈ ಪ್ಲೇಸಸ್ಸಿಂದ ಬಂದಿರೋರು ಇದ್ದಾರೆ. ಇಲ್ಲಿ ಬಂದು ಗೂಗಲಲ್ಲಿಂದ ಶುಕ್ರವಾರ ಶುಕ್ರವಾರ ಜೂನ್ ಫಿಫ್ ಟ್ವೆಂಟಿ ಸೆವೆಂತು ಒಂದು ಗ್ರೂಪು ಟೆನ್ ಮೆಂಬರ್ಸ್ ಅಷ್ಟು ಬರ್ತೀವಿ. ಫನ್ ಆ್ಯಕ್ಟಿವಿಟಿ ಅಂತ ಇಟ್ಕೊಂಡಿದ್ದೀವಿ. ಇದನ್ನು ನಾವು ಮಶ್ರೂಮ್ ಸೆಲೆಕ್ಟ್ ಮಾಡಿದ್ದೀವಿ. ಬಿಸ್ನೆಸ್ಗೋಸ್ಕರ ಅಲ್ಲ, ಜಸ್ಟ್ ಒಂದು ಹೊಸ ವಿಷಯ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಗೂಗಲಿಂದ ಒಂದು ನೈನ್ ಮೆಂಬರ್ಸ್ ಜಾಯ್ನ್ ಆಗಿದ್ದರು ಸೆಷನ್ಗೆ. ಇದು ಜೂನ್ ಟ್ವೆಂಟಿ ಸೆವೆಂತ್ ಅಂದರೆ ಶುಕ್ರವಾರದ ಟ್ರೈನಿಂಗ್ ಗ್ಲಿಮ್ಸಸ್ಸು. ನಾರ್ಮಲಿ ನಾನು ಸ್ಯಾಟರ್ಡೇ ಮಾಡಬೇಕಂದ್ರೆ ಯಾವುದೇ ರೀತಿ ಪ್ರಿಪ್ರೇಷನ್ ಮಾಡ್ಕೊಳಲ್ಲ, ನನಗೇನು ನಾಲೆಡ್ಜ್ ಇದೆಯೋ ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಇಲ್ಲಿ ಬಂದು ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಅವ್ರು ಬರ್ತಾರಲ್ಲ, ನಾನು ಇದು ಇದಕ್ಕೆ ಮುಂಚೆನೇ ನಾನು ಪ್ರಿಪೇರ್ ಅಂದರೆ ಸ್ವಲ್ಪ ರೆಡಿಯಾಗಿದ್ದೆ. ಅಂದರೆ ಎದುರು ಅಂದರೆ ಲ್ಯಾಂಗ್ವೇಜ್ ಸ್ವಲ್ಪ ಕಷ್ಟ ಆಗುತ್ತೆ ಎಲ್ಲ ಭಾಷೆಗಳನ್ನೂ ಮ್ಯಾನೇಜ್ ಮಾಡೋದು. ಸೊ ಹೆಂಗೋ ಅವ್ರಿಗಂತೂ ಫುಲ್ಲಿ ಸಮಾಧಾನ ಆಯಿತು, ಖುಷಿಯಾಗಿ ಎಲ್ಲ ಕಲ್ತ್ಕೊಂಡೋದ್ರು. ಅವ್ರಿಗೇನು ಮಾರ್ಕೆಟಿಂಗ್ ಬಗ್ಗೆ ಏನೂ ಬೇಕಿರಲಿಲ್ಲ, ಜಸ್ಟ್ ಫನ್ ಆ್ಯಕ್ಟಿವಿಟಿ ಅಂತ ತೊಗೊಂಡಿದ್ರು. ಎಲ್ಲ ಕಲ್ಟಿವೇಷನ್ದೆಲ್ಲ ನಾನು ಯಾವ್ಯಾವ ರೀತಿ ಮಾಡ್ತೀನಿ ಪ್ರತಿಯೊಂದನ್ನು ನೋಡಿಕೊಂಡ್ರು. ಈ ಥರ ಮನೆಯಲ್ಲೇ ಮಾಡ್ತಾಯಿದ್ದೀನಿ ಅಂತ ಮೊದಲೇ ಹೇಳಿದ್ದೆ ನಾನು. ಪ್ರತಿಯೊಂದು ಅಂದರೆ ನೋಡಿ ಖುಷಿಯಾಗಿ ಎಲ್ಲ ಸ್ಯಾಟಿಸ್ಫೈ ಆಗಿ ಹೋದರು. ಮತ್ತು ಅವ್ರ ಹತ್ರನಿಂದನೂ ತುಂಬ ವಿಷಯಗಳು ಅವರು ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡಿಸ್ತಾಯಿದ್ರು, ಹೆಂಗೆ ಹೆಂಗಿರುತ್ತೆ ಏನು ಅಂತ. ಇಲ್ಲಿ ಬಂದು ಸ್ಪಾನ್ ಅವೈಲೇಬಲ್ ಇದೆ ನನ್ನ ಹತ್ರ. ಆಯಿಸ್ಟರ್ ವೈ ಸಾರಿ ವೈಟ್ ಅಲ್ಲ, ಗ್ರೇ, ಪಿಂಕು ಮತ್ತು ಪಿಂಕ್ ಸ್ಪಾನ್ ಅವೈಲೇಬಲ್ ಇದೆ, ಗ್ರೇ ಸ್ಪಾನ್ ಅವೈಲೇಬಲ್ ಇದೆ, ಮಿಲ್ಕಿ ಮಶ್ರೂಮ್ ಬೀಜ ಅವೈಲೇಬಲ್ ಇದೆ. ತುಂಬ ಜನ ಬಟನ್ ಮಶ್ರೂಮ್ ಬೀಜ ಕೇಳ್ತಾಯಿದ್ರಿ, ಬಟನ್ ಮಶ್ರೂಮ್ ಬೀಜ ಸಹ ಅವೈಲೇಬಲ್ ಇದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ರಸಮ್ ಪೌಡ್ರು ತಯಾರಿ ಮಾಡಿದ್ದೆ, ಮಶ್ರೂಮ್ ರಸಮ್ ಪೌಡರು. ಅದರಲ್ಲಿ ನಾನು ಮಶ್ರೂಮ್ ಪೌಡ್ ರಸಮ್ ಪೌಡ್ರನ್ನ ಯೂಸ್ ಮಾಡಿ ರಸಮ್ ಮಾಡ್ಕೊಂಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಇದು ಬಂದು ತುಂಬ ಸ್ಯಾಂಪಲಾಗಿ ಮನೆಗೋಸ್ಕರ ಮಾಡ್ಕೊಂಡಿದ್ದೆ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ. ಇನ್ನು ಕಮರ್ಷಿಯಲಿ ಸ್ಟಾರ್ಟ್ ಮಾಡ್ತೀನಿ. ಇದು.